ಕಾಲದ ಒಬ್ಬ ಕೈ ಕೆಳಗೆ ಬಿಡ ಅದನ್ನ.
ಕೈ ಹಿಡ್ಕೊಂಡು ನಿಂತು ಬಿಟ್ಟಾನ.
ಬಿಡು ಬಿಡು, ಇರು, ಹಿಂಗೆ ಇರು, ಹಿಂಗೆ.
ಇಲ್ಲ ಇಲ್ಲ ಇಲ್ಲ, ಬ್ಲಡ್ ಟೆಸ್ಟ್ ಅಲ್ಪ ಇಲ್ಲಿ ಮಾಡಿದ್ರನ?
ನಾರ್ಮಲ್ ಆಯ್ತು ತಕೋ. ಇಲ್ಲ ಬಿಡು, ಬಡ ಹಾಕಿ ಅವನು.
Hi guys, welcome back to my YouTube channel. ಇನ್ನು ಇವಾಗ ನೋಡ್ತಿದ್ದೀರಲ್ವ, ಇದೇನಪ್ಪ ಅಂದರೆ ಪ್ರಿಯಾಂಶಿಗೆ ಆರಾಮಿಲ್ಲ. ಅಬ್ಬಾ, ಹೆಂಗಾಗ್ಬಿಟ್ಟಿತ್ತಂದ್ರೆ ನಮ್ಮ ಮನೆಯಲ್ಲಿ, ನನ್ನ ಫ್ಯಾಮ್ಲಿಯಲ್ಲಿ ನಾನು ಆರಾಮಿದ್ರೆ ಅವನು ಆರಾಮಿಲ್ಲ, ಅವ್ರ ಅವನು ಆರಾಮಿಲ್ಲ ನಾನು ಆರಾಮಿಲ್ಲ, ಹಂಗಾಗ್ಬಿಟ್ಟಿತ್ತು. ನಾನು ಆರಾಮಾಗಿ ಒಂದು ಸ್ವಲ್ಪ ದಿವಸ, ಎರಡು ದಿವಸ ಗ್ಯಾಪ್ ಆಗಿತ್ತು. ಇನ್ನು ನಾನು ಹೋಗ್ಬೇಕಂತ ನಾನು ನಮ್ಮ ಮನೆಗೆ, ಅಂದರೆ ನನ್ನ ಕುಡ್ತನಿಗೆ ಬಂದುಬಿಟ್ಟಿದ್ದೆ, ಅಂದರೆ ನನ್ನ ಗಂಡನೂರಿಗೆ ಬಂದಿದ್ದೆ. ಬಂದು ಒಂದೇ ಒಂದೇ ದಿವಸ ಆಯಿತು. ನೆಕ್ಸ್ಟ್ ಡೇನೇ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿ ಬಂತು. ಏನಕ್ಕೆ ಅಂದರೆ ಅವ್ನ ಕೆಮ್ಮು ಫುಲ್ಲು ಕೆಮ್ಮಾಗ್ಬಿಟ್ಟಿತ್ತು. ಅದು ಮುಂದೆ ಏನಂತ ತೋರಿಸ್ತೀನಿ.
ಅದೇ ಇಲ್ಲ ಬಿಡು ಬಿಡು. ಒಂದು ಸೂಜಿಗೆಲ್ಲ ಎಷ್ಟು ಇದು ಮಾಡ್ತೀವೋ ನೀನು ಅದೇನು?
ಪಾಪ ಸಣ್ಣದಪ್ಪದು ಇನ್ನು.
ಯಾರಪ್ಪ ಹಾಕ್ಸಿದ್ದು? ಸೂಜಿ ಯಾರು ಹಾಕ್ಸಿದ್ದು?
ಸುಜಾರ ಪಪ್ಪಲ್ಲಪ್ಪ ಕೈ ಹಿಡ್ಕೊಂಡಿದ್ದು.
ನಾನೇನಪ್ಪ ಪಾತೆ ಅಲ್ಲ.
ಕೈ ಕೈ ಹೆಂಗೆ ಹಿಡ್ಕೊಂಬರ್ತಾನೆ.
ಬಾಯ್ ವರ್ಷ ಬಾಯ್ ವರ್ಷ ನೀರು.
ಏನೇ ಗೈಸ್, ನಾನು ಬಂದು ಎರಡು ದಿನ ಆಯಿತು. ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅವನಿಗೂ ಆರಾಮಿಲ್ದಂಗೆ ಆಗ್ಬಿಟ್ಟಿತ್ತು. ಹೋಗಿ ಎದಕ್ಕೂ ಇದು ಸರಿ ಕಾಣಿಸ್ತಿಲ್ಲ ಅನ್ಸಿತ್ತು ನನಗೆ. ಇನ್ನೊಂದು ಟೈಮ್ ಬ್ಲಡ್ ಟೆಸ್ಟ್ ಮಾಡಿಸ್ಬಿಡೋಣ ನೋಡೋಣ ಅಂತಂದು ಹೇಳಿದ್ವಿ. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವನಿಗೆ ಆರ ಫುಲ್ಲು ಜ್ವರ, ಕೆಮ್ಮಂತೂ ವಿಪರೀತ, ಅಷ್ಟು ಕೆಮ್ಮು ಬರ್ತಿದೆ, ಮಲಗ್ತಿಲ್ಲ, ಹಂಗೆ ಮಾಡ್ತಿದ್ದಾನೆ. ಎದಕ್ಕೂ ಅಂತ ಹೇಳಿ ನಾನು ಡೌಟ್ ಬಂದು ಹಾಸ್ಪಿಟ್ಲಿಗೆ ಹೋಗಿ ಬಂದುಬಿಡೋಣ ಅಂತಂದೇಳಿ ಕರ್ಕೊಂಡೋಗಿದ್ದೆ ಇವ್ರನ್ನ ಹಾಸ್ಪಿಟ್ಲಿಗೆ. ಟೆಸ್ಟ್ ಒಂದು ಕೊಟ್ರಕ್ಕ ಎರಡು ಅದಾವ ಇದು. ನಾಳೆ ತಂದಿಟ್ಟಬೇಕು ಫ್ರೀ. ಈ ಕೈ ಊಟ ಮಾಡ್ರಲ್ಲಪ್ಪ. ಸೂಪರ್ ಅದು. ಇನ್ನು ಹಾಸ್ಪಿಟ್ಲಿಗೆ ಹೋದರೆ ಇನ್ನು ಅಲ್ಲಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಎಲ್ಲ ನಾರ್ಮಲ್ ಇದೆ. ಬಟ್ ಮಗುಗೆ ಕಫ ಜಾಸ್ತಿ ಆಗಿದೆ, ಆ ಕಫದಿಂದ ಕೆಮ್ಮು ವಿಪರೀತ ಆಗಿ ಜ್ವರ ಬರ್ತಿದೆ ಅಂತಂದು ಹೇಳಿದರು. ಆಮೇಲೆ ಇದು ನಾವು ಅಂದ್ವಿ, ಇದಕ್ಕೆ ಮಾಸ್ಕ್ ಇಡ್ತಾರಲ್ಲ ಗೈಸ್, ಬಾಯಿಗೆ ಮೂಗಿಗೆ, ಆ ಥರ ಇಟ್ಟು ಕಫ ತೆಗಿಸ್ತೀವಿ. ಆಲ್ ಟೈಮು ಹೋದ ವರ್ಷ ಇದೇ ದಿನದಾಗ ಅಡ್ಮಿಂಟ್ ಆಗಿದ್ದೆ. ಮ ಅದೇ ಹೇಳಿ ಒಂದು ಎರಡು ದಿವಸನೂ ಆಗಲಿಲ್ಲ, ನನಗೆ ಆರಾಮಿಲ್ದಂಗೆ ಆಯ್ತು, ಮತ್ತೆ ಇವನು ಅಡ್ಮಿಂಟ್ ಆಗ್ಬಿಟ್ಟೆ. ಯಪ್ಪ ಅನ್ಸ್ಬಿಟ್ಟಿತ್ತು.
ಇವ್ನಿಗೆ ಹಂಗೆ ಆಗಿತ್ತು. ನಾವು ತೆಗಿಸ್ತೀವಿ ಅಂದೆ, ಅವ್ರು ಹೇಳಿದ್ರು ಇಲ್ಲ ಗ್ಯಾರಂಟಿ ಅಂದರೆ ಅದ್ರಲ್ಲಿಂದ ಕಮ್ಮಿ ಆಗುತ್ತಂತ ಹೇಳೋಕ್ಕಾಗಲ್ಲ, ಏನಕ್ಕೆ ರಿಸ್ಕ್ ತಗೊತೀರಾ, ಅಡ್ಮಿಟ್ ಮಾಡಿಬಿಡಿ ಹೋಗಲಿ ಅಂತಂದು ಹೇಳಿದರು. ಇನ್ನು ನಮ್ಮ ಅವರು ಡಾಕ್ಟ್ರು ಗೊತ್ತಲ್ಲ ಗೈಸ್ ಹಿಂಗೆ ಹೇಳ್ತಾರಂತ, ಎದಕ್ಕೆ ಬೇಕು ಬಿಡು ಅಂತಂದೇಳಿ ನಾವು ಅಡ್ಮಿಟ್ ಮಾಡಿಬಿಟ್ವಿ. ಅಡ್ಮಿಟ್ ನಾಲ್ಕು ದಿವಸ ಹಾಸ್ಪಿಟ್ಲ್ ಒಳಗೆ ನಾಲ್ಕು ದಿವಸ ಇದ್ದೀವಿ. ಅಬ್ಬಾ ಬೇಡ ಗೈಸ್, ಸಾಕಾಗ್ಬಿಟ್ಟಿತ್ತು ನನಗೆ ಆಸ್ಪತ್ರೆ ಮನೆ ಆಸ್ಪತ್ರೆ ಮನೆ ಆಸ್ಪತ್ರೆ ಮನೆ. ಅದ್ರಾಗ ಮಕ್ಕಳು ಗೊತ್ತಾ ಸೂಜಿ ಅವು ಇವನಿಗೆ ನರ ಸಿಗೋಲ್ವು, ಸೊ ಆರಾಮಿಲ್ದಾಗ ನರ ಸಿಗಲ್ಲಂತೆ ಗೈಸ್, ಸಿಗೋಲ್ಲ. ಎರಡು ಕೈ ನೋವಾಗ್ಬಿಟ್ಟವ, ಸೂಜಿ ಚುಚ್ಚಿ ಹಠ ಅಂದರೆ ಹಠ, ಅಳ್ತಿದ್ದಾನೆ ಅಳ್ತಿದ್ದಾನೆ, ಅಷ್ಟು ಅತ್ತಿದ್ದಾನೆ. ಮಕ್ಕಳು ಹಿಡಿಬೇಕಂದ್ರೆ ಎಷ್ಟು ಕಷ್ಟ ಅಲ್ವಾ, ಅಷ್ಟು ಅಳ್ತಿದ್ದಾನೆ. ಹೆಂಗೋ ಸಮಾಧಾನ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲಗಿಸಿದೀವಿ. ಇನ್ನು ನನಗೆ ಎರಡು ಗಂಟೆ ಆಯಿತು, ನಿದ್ದೆನೇ ಬರೋವಲ್ದು ನನಗೆ. ಇನ್ನೊಂದು ಥರ ಅಳು ಹೆಂಗೆ ಆಗ್ಬಿಡ್ತಾರೆ, ಯಾಕೆ ನಮ್ಮ ಜೀವನದಲ್ಲಿ ಇದೆಲ್ಲ ಆಗ್ತಿದೆ ಅಂತ ಅಷ್ಟು ದುಃಖ, ನಿದ್ದೆನೇ ಬರೋವಲ್ದು. ಇನ್ನು ಹಾಸ್ಪಿಟಲ್ಲೇ ಒಬ್ಬರೇ ಇರಬೇಕಾಗತ್ತೆ. ಅಲ್ಲಿಗಾದ್ರೆ ನನಗೆ ಆರಾಮಿಲ್ಲ ಕಾರಣಕ್ಕೆ ಎಲ್ಲರೂ ನೀನು ಹೋಗಂದ್ರು. ಇನ್ನು ನಾನು ಹೋಗಿ ಇವನ್ನ ಈ ಥರ ಬಿಟ್ಟು ನಾನೆಲ್ಲಿ ಹೋಗ್ಲಿ ಗೈಸ್, ನಾನು ಹೋಗಲ್ಲ, ನಾನು ಇರ್ತೀನಿ ಅಂದೆ. ಅಲ್ಲಿಗಾದ್ರೂ ನಾನು ನಿದ್ದೆ ಬಂದಿಲ್ಲ. ಹೆಂಗನಾಗಲಿ ಅಂತೇಳಿ ನಮ್ಮ ತಂಗಿ ಇದ್ಲು, ಯಾಕಂದರೆ ಬುತ್ತಿ ಮಾಡ್ಕೊಂಡು ಬರ್ಬೇಕಿತ್ತು ಅಮ್ಮ ಇಲ್ಲಿ ಬೆಳಿಗ್ಗೆನೆ. ಇನ್ನು ನನ್ನ ಹಸ್ಬೆಂಡಿಗಿಟ ಇರೋಕೆ ಬಿಡಲಿಲ್ಲ ಇಲ್ಲಿ ಹಾಸ್ಪಿಟ್ಲಲ್ಲಿ. ಹಾಗಾಗಿ ಅವರೂ ಮನೆಗೆ ಹೋಗಿ ನಾನು ನಾಳೆಲಿಂದ ಡ್ಯೂಟಿಗೆ ಹೋಗ್ತೀನಿ, ಇನ್ನು ನಾಲ್ಕು ದಿವಸ ಇರಬೇಕಲ್ವ, ಡಿಸ್ಚಾರ್ಜ್ ಆಗೋವರೆಗೂ ಆಗ ಡಿಸ್ಚಾರ್ಜ್ ಆಗ್ತೀರಲ್ವ ಅವಾಗ ಬಂದು ದುಡ್ಡೆಲ್ಲ ಪೇ ಮಾಡಿ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ನಮ್ಮ ತಂಗಿ ಇಬ್ಬರೇ ಇದ್ದು. ನನಗಂತೂ ನಿದ್ದೆನೇ ಬಂದಿಲ್ಲ ಗೈಸ್ ಹಾಸ್ಪಿಟ್ಲಲ್ಲಿ.
ಮತ್ತೆ ನಾನು ಹೋಗ್ಲಿ ಮತ್ತೆ
ಪಪ್ಪ ನಮ್ಮ ಪಪ್ಪ ನಮ್ಮ ಪಪ್ಪ ನಮ್ಮ ಪಪ್ಪ ನಿಮ್ಮಮ್ಮ ತಿಂಬಕ ಏನಂತ ಅಂಬಲ್ಲ ಮತ್ತೆ ತರ್ಬೇಕು ಈತ ಏನಂತ ತಿಂತೇನಪ್ಪ, ಏನಂತ ತರ್ಲ ತರ್ಬೇಕು ಮತ್ತೆ.
ಬಾಯ್ ಮಾಡ, ಮಾತಾಡ್ಸಂಗಿಲ್ಲ. ಇಷ್ಟ ಒಂದೇ ತಮ್ಮ ಇವಾಗ ಆತ.
ಬಾಯ್ ಮಾಡಪ್ಪ ಪಾಪ, ಡ್ಯೂಟಿಗೆ ಹೋಯ್ ಬಾ ಅನ್ನ.
ಇರ್ಬೇಕಾ ನಾನು ಇಲ್ಲಿ? ಆ ಹೋಗ್ಬಿಡೋಣ, ನಾನು ಇಲ್ಲೇ ಇರ್ಬೇಕಾ? ಹಾಂ, ಬರಲ್ಲ ಹೋಲ್ಲ ಡ್ಯೂಟಿಗೆ.
ಹೋಗ್ ಪಪ್ಪ.
ಹಾಂ, ಯಾವ ಬರ್ತಾನ ನೋಡ ಮಾತಾಡಿಲ್ಲ ಅಂದ್ರೆ.
ಬಾಯ್ ಪಪ್ಪ, ಬಾಯ್.
ಈ ಕೈ ಮಾಡಿ, ಈ ಕೈ ಬಾಯ್.
ಬಾಯ್ ಬಾಯ್ ಮಾಡು.
ಯಾವ ಸಿಂಹ ಆಗ್ಬೇಕು ನೀನು, ಜಲ್ದಿ ಸಿಂಹ ಆಗು. ಯಾವುದಕ್ಕೆ ಎದುರಕ್ಕೆ ಹೋಗ್ಬೇಡ ಏನು ಸಿಂಹ ನೀನು. ನಿನ್ನ ಹೆಸರೇನು? ಸಿಂಹ. ಬಾಯ್ ಅಮ್ಮ.
ಹ್ಞೂ ಬಾಯ್.
ಎಲ್ಲ ಬ್ಯಾಗ್ನ ತಕ್ಕಂತವಳೆ. ಚಾ ಬ್ರೆಡ್ ತಿಂತ್ಯಾ? ಹುಡುಗ ನಡಿತೇನೆ, ಅಲ್ಲಿ ಗುಬ್ಬೆ ಬರ್ತಾನ. ಬಿಡು ಬಿಡು ಬಿಡು, ಎತ್ತಬೇಡ ಎತ್ತಬೇಡ, ನೋವು ಆತದೆ, ನಾನು ಇಡ್ತನ. ಹ್ಞೂ ಸೂಜಿ ನೋವಾದ್ರೆ ಮತ್ತೆ ಇನ್ನೊಂದು ಹಾಕ್ತಾರೆ ನೋಡಿ, ಸೂಜಿ ಹೇಳ್ತ ನೋಡಿ.
ಇಡ್ಲಿ ಇದು ಸಾಂಬಾರು, ಇದು ಇಡ್ಲಿ, ಇದು ಸಾಂಬಾರು, ಇದು ಇಡ್ಲಿ.
ಇನ್ನು ಗೈಸ್, ಪ್ರಿಯಾಂಶನ ಪಾಪ ಹೋಯ್ದ್ರು ಅವರು ಡ್ಯೂಟಿಗೆ. ಇನ್ನು ಅವ್ರು ಹೋಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಇವರು ನಮ್ಮ ಮೈದ್ನ, ಇವರು ನಾವು ಡಿಸ್ಚಾರ್ಜ್ ಆಗೋವರೆಗೂ ನಮ್ಮ ಜೊತೆನೇ ಇದ್ದರು. ಈಗ ಗೈಸ್ ಇವಾಗ ಮನೇಲಿ ದುಡಿಯೋದು ಒಬ್ಬರೇ, ಅವ್ರು ಅವರೇ ಮನೆಗಿದ್ರೆ ಹೆಂಗೆ ಅಂತಂದೇಳಿ ನಾನು ಹೋಗ್ತೀನಿ, ಇಲ್ಲೇನು ಕೆಲಸ ಇಲ್ಲ, ಟ್ಯಾಬ್ಲೆಟ್ಸಿಗೆಲ್ಲ ಬರ್ಕೊಟ್ಟಿದ್ದೀನಿ, ಎಲ್ಲ ದುಡ್ಡು ಹಿಂದೆ ಬರ್ದಿರ್ತಾರೆ, ಹೋಗೋ ದಿವಸ ಡಿಸ್ಚಾರ್ಜ್ ಆಗೋ ದಿವಸ ಪೇ ಮಾಡಿ ಹೋಯ್ದ್ರೆ ಆಯಿತು ಅಂತಂದೇಳಿ ಡಾಕ್ಟ್ರ್ ಹತ್ರ ಮತ್ತೆ ಎಲ್ಲ ಮಾತಾಡಿ ಹೋಗಿದ್ದೆ. ಅವರು ಡಾಕ್ಟ್ರು ಇಲ್ಲಿ ನೀವು ಹೋಗಿ ಬರ್ರಿ, ಪೇಷಂಟ್ ಜೊತೆ ಒಬ್ಬರೇ ಇರ್ಬೇಕಂತ ಹೇಳಿದ್ರು. ಹಾಗಾಗಿ ಅವರು ಹೋಗಿದ್ರು. ಇನ್ನು ಇಲ್ಲಿ ಹೋಗಿವಿ, ಒಂದು ದಿನ ಎಲ್ಲ ಅಡ್ಮಿಟ್ ಆಗಿ ಎರಡನೇ ದಿನಕ್ಕೆ ಮತ್ತೆ ನಮ್ಮ ನಮ್ಮ ಬ ಊರ ಬಗ್ಲಾಗೆ ಗಂಗೋತಿ ಅಂತಿದೆ, ಅಲ್ಲಿ ಬರ್ಕೊಟ್ಬಿಟ್ರು. ಅಲ್ಲಿ ಎದಕ್ಕೆ ಬರ್ಕೊಟ್ರು ಅಂದರೆ, ಪದೇ ಪದೇ ಯಾಕೆ ಈ ಥರ ಅವ್ನಿಗೆ ಕೆಮ್ಮು ಜಾಸ್ತಿ ಆಗ್ತಿದೆ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತಂದೇಳಿ ಚೆಕ್ ಮಾಡೋಕ್ಕೆ ಎಕ್ಸ್ರೇ ಬರೆದ್ರು. ಎಕ್ಸ್ರೇ ಬರೆದ್ರು. ನನಗಂತ ಅದು ಬರ ಹೋಗಿ ಬಂದ್ವಿ, ಎಲ್ಲ ಬರ್ದ್ವಿ, ಅಳು ಬಂದ್ಬಿಟ್ಟಿದೆ, ಏನು ಬರುತ್ತೆ, ಏನು ರಿಪೋರ್ಟು, ಏನಾಗಿದೆ ಏನೋ. ನಿಜ ಗೈಸ್, ಹೆಂಗ ನನಗೆ ಬೇಡ ಗೈಸ್, ಆ ದಿನಗಳು ಬೇಡ, ಆ ಕ್ಷಣ ಬೇಡ ಅನ್ನಂಗೆ ಆಗ್ಬಿಟ್ಟಿತ್ತು, ಹಂಗಾಗ್ಬಿಟ್ಟಿತ್ತು. ಇನ್ನು ಎಕ್ಸ್ರೇ ಎಲ್ಲ ಮಾಡಿಸಿದ್ವಿ, ಆಮೇಲೆ ಎಲ್ಲ ರಿಪೋರ್ಟ್ ಎಲ್ಲ ತಗೊಂಡು ಬಂದ್ವಿ. ಇನ್ನು ಏನಿದ್ದಿಲ್ಲ ಗೈಸ್, ದೇವ್ರ ದಯಲಿಂದ ಏನಿದ್ದಿಲ್ಲ, ಎಲ್ಲ ಆರಾಮಿತ್ತು. ಕಫ ಒಂದೇ ಜಾಸ್ತಿ, ಪಕ್ಕೆ ಅಂತಾರಲ್ಲ ಗೈಸ್, ಅಲ್ಲೆಲ್ಲ ಕಫ ಎಕ್ಸ್ರೇ ಮಾ ಡಾಕ್ಟ್ರ್ ಹೇಳಿದ್ರು, ಇಲ್ಲ ಕಫ ಜಾಸ್ತಿ ಇದೆ, ಏನಾಗಲ್ಲ, ಇವಲ್ಲಿಂದ ಸ್ವಲ್ಪ ನೋಡಿ ಇದು ಮಾಡಿ ಅಂತಂದು ಹೇಳಿದ್ರು. ಹೆಂಗೆ ಆಗ್ಬಿಟ್ಟಿತ್ತಂದರೆ ಬೇಡ ಗೈಸ್, ಹೇಳೋದು ಬೇಡ, ಬರಬಾರ್ದು, ನನ್ನ ಶತ್ರುಗೂ ಬರಬಾರ್ದು ಆ ಕಷ್ಟ ಅನ್ನಂಗೆ ಆಗ್ಬಿಟ್ಟಿತ್ತು. ಅದ್ರಾಗ ನನ್ನ ಮಗನ ನೋಡಿ ಆ ಥರ ಅಮ್ಮ ಬೇಡಪ್ಪ ಬೇಡ ಅಂತಂಗೆ ಆಗ್ಬಿಟ್ಟಿತ್ತು. ನನ್ನ ಪದೇ ಪದೇ ಅವ್ನು ನೋಡೋದೆ ನೋಡೋದೆ ಅವನ್ನೇ ನೋಡೋದೆ ಹಂಗಾಗ್ಬಿಟ್ಟಿತ್ತು. ಇನ್ನು ಸಣ್ಣ ಸಣ್ಣ ಮಕ್ಳು ಗೈಸ್, ಇನ್ನು ಒಂದು ಸಣ್ಣ ಕೈಗಳು ಅವು ನರ ಎಲ್ಲಿ ಸಿಗ್ತಾವೋ, ಎಲ್ಲಿದು ಮಾಡ್ತಾರೋ ಯಪ್ಪ, ದೇವ್ರ ಸೃಷ್ಟಿ ಏನೇನಿದೆಯೋ ಅನ್ನೋ ಗೊತ್ತಿಲ್ಲ ಗೈಸ್. ನನಗಂತೂ ಇವು ಸ್ವಲ್ಪ ಒಂದು ಇಷ್ಟರಲ್ಲಿದ್ದಾನೆ, ಹೋದ ವರ್ಷ ಇದೇ ದಿನದಾಗ ಅಡ್ಮಿಟ್ ಆಗಿದ್ದು, ಎಷ್ಟು ಚಿಕ್ಕವನು ಗೊತ್ತಾ, ಅವಾಗ ಹಂಗೆ ಅಡ್ಮಿಟ್ ಮಾಡಿದ್ವಿ, ಅವಾಗಷ್ಟೇ ನೋವಾಗಿತ್ತು, ಈಗ ಅಷ್ಟು ನೋವಾಗಿದೆ. ಮಕ್ಳಿಗೆ ಏನಾದ್ರೆ ಎಷ್ಟು ನೋವಾಗುತ್ತೆ ಅಂತ ಇಂಥ ದಿನಗಳಿಗೆ ಗೊತ್ತಾಗೋದು. ಮತ್ತು ಕಷ್ಟ ಅಂತ ಬಂದಾಗ ನಮ್ಮನ್ನ ಎಷ್ಟು ಸಹಾಯ ಮಾಡ್ತಾರೆ, ನಮ್ಮನ್ನ ನಮ್ಮ ಜೊತೆ ಯಾರಿದ್ದಾರೆ ಅಂತ ಗೊತ್ತಾಗೋದೇ ಕಷ್ಟ ಅಂತ ಈ ಇಂಥ ದಿನಗಳಿಗೆ. ಸುಮ್ಮನೆ ಮಾತಿಗೆ ಮೊಮ್ಮಗ ಪ್ರೀತಿ ಅದು ಇದು ಅಂತ ಹೇಳ್ತಾರೆ. ಇಂಥ ದಿನಗಳ ಗೊತ್ತಾಗೋದು ಯಾರು ನಮ್ಮೋರು ಯಾರು ನಮ್ಮೋರಿಲ್ಲ ಅಂತಂದೇಳಿ. ಪಾಪ ನಮ್ಮ ಅಮ್ಮಗ ನಮ್ಮ ತಂಗಿಗೆ ಎಷ್ಟು thanks ಹೇಳಿದ್ರೆ, ಮತ್ತು ನನ್ನ ಮೈದ್ನಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಏನಕ್ಕಂದರೆ ದಿನ ಒಂದು ತಪ್ಪಿದ್ರು ನಮ್ಮಮ್ಮ ಕೆಲಸ ಮುಗಿಸ್ಕೊಂತಿದ್ರು, ಓಡೇ ಬರ್ತಿದ್ರು ಮೊಮ್ಮಗನ ಕಡೆ. ಏನ ಯಾರು ಬರ್ಬೇಕಿತ್ತಲ್ವ ಅವರೇ ಬರ್ತಿದ್ದಿಲ್ಲ, ಯಾರು ಬರಬಾರ್ದಿತ್ತು ಅವರೇ ಬರ್ತಿದ್ರು. ದೇವರೆಲ್ಲ ನೋಡ್ಕೊಂತಿರ್ತಾನಲ್ವ, ನೋಡಲಿ ಅನ್ನಂಗಿತ್ತಿತ್ತು. ಎಷ್ಟಿತ್ತು ಗೈಸ್, ನಿಜ ಗೈಸ್ ನರಕ ಅಂದರೆ ಬೇಡಪ್ಪ ಬೇಡ ಆಸ್ಪತ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿತ್ತು. ಇನ್ನು ನಾಲ್ಕು ದಿನ ಹೆಂಗೆ ಕಳೀತೀವಿ ಗೊತ್ತಿಲ್ಲ ಗೈಸ್, ಕಳೆದ್ಬಿಟ್ಟಿವಿ. ಅಲ್ಲಿ ಏನಂತ ಲಾಗ್ ಮಾಡಲಿ, ಯಾವ ಖುಷಿ ಅಂತ ಲಾಗ್ ಮಾಡಿ ಸ್ವಲ್ಪ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡ್ತಿದ್ದೆ ಅಷ್ಟೇ ನಾನು. ಇನ್ನು ಕೊನೆಗೂ ಡಿಸ್ಚಾರ್ಜ್ ಆಗೋ ಟೈಮ್ ಬಂದಿತ್ತು ಗೈಸ್ ನಮ್ಮದು. ಇನ್ನು ಮಧ್ಯಾಹ್ನನೇ ಡಿಸ್ಚಾರ್ಜ್ ಮಾಡ್ತೀವಿ ಅಂದರು, ಮತ್ತು ಅವರು ಏನೋ ಇಂಜೆಕ್ಷನ್ ಎಲ್ಲ ನೋಡಿ ಹತ್ತು ಗಂಟೆಗೆ ಒಂದಿದೆ ಅಂದರು. ಇನ್ನು ಒಂಬತ್ತುವರೆಗೆ ಇರಲಿ, ಇಂಜೆಕ್ಷನ್ ಹಾಕ್ಸ್ಕೊಂಡು ಮನೆಗೆ ಹೋಗಿ ಅಂತ ಹೇಳಿದೆ. ಇನ್ನು ಅವತ್ತಿನ ದಿವಸ ನನ್ನ ಹಸ್ಬೆಂಡ್ ಬಂದಿದ್ರು, ಡಿಸ್ಚಾರ್ಜ್ ಆಗತ್ನ ಬರ್ತೀನಿ ಅಂತ ಹೇಳಿದ್ರಲ್ವ, ಫೋನ್ ಮಾಡಿ ಅಂದರೆ ಡಿಸ್ಚಾರ್ಜ್ ಆಗತ್ನ ಫೋನ್ ಮಾಡಿದ್ವಿ. ಇನ್ನು ಅವ್ರು ಬಂದು ಸಾಕಾಗಿತ್ತು ಗೈಸ್ ನನಗೆ ಹಾಸ್ಪಿಟ್ಲ್ ಸವಾಸ ಸಾಕು ಗೈಸ್, ಇಲ್ಲಿಗೆ ಸಾಕಾಗಿ ಸಾಕಂತ ಬೇಡ್ಕೊಂತೀನಿ ದೇವ್ರ ಹತ್ರ. ಇನ್ನು ಡಿಸ್ಚಾರ್ಜ್ ಆಗಿ ಎಲ್ಲ ಮನೆಗೆ ಹೋಗಿದ್ವಿ. ಇನ್ನು ನಮ್ಮ ಪ್ರಿಯಾಂಶಿಂದ ಒಂದು ಸೂಜಿ ಒಂದಿದೆ, ಅವ್ನು ಏನು ಮಾಡ್ಕೊಂತಾನಂತ ನಮ್ಮ ಭಯ ನಮಗಾದ್ರೆ. ಅವ್ನು ನಾನು ಅವ್ನ ಆಟ ಎಲ್ಲಿ ಬಿಟ್ಟೋಗಿ ಇಲ್ಲೇ ಸಾಕಾಗ್ಬಿಟ್ಟಿತ್ತು ಅವ್ನಿಗೂ. ಮನೆಗೆ ಹೋಗೋಣ ಮನೆಗೆ ಹೋಗೋಣ, ಇನ್ನೇನು ನಮ್ಮಮ್ಮ ಯಾವಾಗಲೂ ನಾನು ಎತ್ಕೊಂತಿದ್ನೆ, ಅವ್ರು ಹೋಗ್ತಿದ್ರಲ್ಲ ಬಾಯ್ ಮಾಡ್ತಿದ್ನಲ್ಲ, ಇಲ್ಲೇ ಇರ್ತಾರೆ ಅನ್ಕೊಂಬಿಟ್ಟಾನ ಅವನು. ನಾನೇ ಎಳಿತೀನಿ ನಾನೇ ಹೋಗ್ತೀನಿ ಅಂತೇಳಿ ಒಬ್ಬನೇ ಹೋಗ್ತಿದ್ದ. ಸಾಕು ಆಯ್ತು ಗೈಸ್, ನೆಕ್ಸ್ಟ್ ಲಾಗಲ್ಲಿ ಹೊಸ ಲಾಗಲ್ಲಿ ಹೊಸ ಥರ ಕಾಣೋಣ. ಬಾಯ್.